ನೋಡಿ, ಒಂದೊಂದು ತೊಳ್ತಿಲ್ಲ ಮಾಡಿ ತೊಳ್ಕೊಂಬತ್ತಲ್ಲ.
ಏನು ಆ್ಯಂಡ್ ಈಗ ಮಾಡಿರೋ ಕಜ್ಜಾಯ ಅವರೇ ಸಹನನ ಹೆಣ್ಣು ಹಿಡ್ಕೊಳ್ರೆ. ಸೊ ಎಲ್ಲ ದೀಪಗಳೆಲ್ಲ ಹಚ್ಚಿದಾಗಿದೆ ನಮ್ಮ ಮನೆ ಈಗ.
ನಮ್ಮ ತಾಯಿ ಒಳ್ಳೆಯ ತಾಯಿ, ಜನ್ಮವನ್ನು ನೀಡಿದ್ದಾಳೆ.
ಪಟಾಕಿ ಹಚ್ಚುವ ಸಮಯ.
Hi hello welcome back to Vidya Shree's vlog. So ಇವತ್ತು ನಾನು ಬೆಳಗ್ಗೆ ಆಲ್ಮೋಸ್ಟ್ ಫೈವ್ ಓ ಕ್ಲಾಕ್ಗೆ ಎದ್ದಿದ್ದೀನಿ. Because ಮನೆ ಹತ್ರ ಎಲ್ಲ ರಂಗೋಲಿ ಹಾಕಿ ಬೇಗನೆ ಪೂಜೆ ಕಂಪ್ಲೀಟ್ ಮಾಡಬೇಕಾಗಿತ್ತು. ಹಾಗಾಗಿ ಬೇಗನೆ ಎಬ್ಬರಿಸ್ಬಿಟ್ರು ಅಮ್ಮ. ಸೊ ನಾನು ಎದ್ದಿದ ತಕ್ಷಣವೇ ಯೋಗಿತನ ಕೂಡ ಎದ್ದು ಎಬ್ಬರಿಸಿದೆ. ಸೊ ಅವಳು ಕೂಡ ಎದ್ಬಿಟ್ಲು. ಆ್ಯಂಡ್ ನಾನು ಯೋಗಿತಾ ಮೊದಲೇ ಪ್ಲ್ಯಾನ್ ಮಾಡ್ಕೊಂಡಿದ್ವಿ, ಬೆಳಗ್ಗೆ ಎದ್ದು ನಾವು ರಂಗೋಲಿ ಎಲ್ಲ ಹಾಕಬೇಕು ಅಂತ ಹೇಳ್ಬಿಟ್ಟು. ಸೊ ನಾನು ಇದನ್ನೆಲ್ಲ ಬಿಡಿಸೋಷ್ಟರಲ್ಲಿ ಆಲ್ಮೋಸ್ಟ್ ಒಂದು ಸಿಕ್ಸ್ ಓ ಕ್ಲಾಕ್ ಆಗೋಯ್ತು. ಬೆಳಗ್ಗೆ ಎದ್ದು ಎಲ್ಲ ಸ್ವಲ್ಪ ರೆಸ್ಟ್ ಮಾಡಿ ಆಮೇಲೆ ರಂಗೋಲಿ ಹಾಕೋಕ್ಕೆ ಶುರು ಮಾಡೋಷ್ಟೊತ್ತಿಗೆ ಈ ಮ ನಾನು ವೀಡಿಯೋ ಶುರು ಮಾಡೋಷ್ಟೊತ್ತಿಗೆ ಸಿಕ್ಸ್ ಓ ಕ್ಲಾಕೇ ಆಗೋಯಿತು. ಆ್ಯಂಡ್ ಫೈನಲಿ ನೋಡಿ ಈ ಥರ ಔಟ್ಪುಟ್ ಬಂದಿದೆ. ಆ್ಯಂಡ್ ಅಷ್ಟೊತ್ತಿಗೆ ರೋಹಿತ್ ಎಲ್ಲರೂ ಎದ್ದಿದ್ರು. ಬೇಗ ಬೇಗನೆ ಪೂಜೆ ಆಗಬೇಕಾಗಿತ್ತು. ಸೊ ಅದಕ್ಕೋಸ್ಕರನೇ
ಹೆಲ್ಪಿಂಗ್ಗೆ ಯೋಗಿತಾ ಬಂದಿದ್ದಾಳೆ. ಈಗ ರೋಹಿತ್ ಎದ್ದು ಬಂದಿದ್ದಾನೆ. ಇಷ್ಟಾಗಿದೆ, ಇನ್ನೂ ಆಗಬೇಕು ಅಲ್ವಾ ಯೋಗಿತಾ?
B ಅಲ್ಲೋಡು, ರಂಗೋಲಿ ತುಳಿತಾ ಇದೀಯ ನೀನೆ.
What you say? ಇರೋ ಇರೋ ಆಯ್ತು. ರೋಹಿತಾ, ಈ ಕಡೆ ಒಂಚೂರು ರಂಗೋ ರಂಗೋಲಿ ಕಟ್ಟಾಯ್ತು, ನಾನು ನಿನ್ನೆ ಹೊಡೆಯೋದು, ಈಗಲೇ ಹೇಳಿದ್ದೀನಿ.
ತೆಕ್ಕೊಡಲ್ಲ ಇದನ್ನ.
ಈ ಥರ ರಂಗೋಲಿ ಹಾಕಿದ್ದೆ. ಇಲ್ಲಿ ಕೂಡ ಎಲ್ಲ ಕಲರ್ ಹಾಕಿ ತುಂಬ ಚೆನ್ನಾಗಿ ಬಂದಿತ್ತು ರಂಗೋಲಿಗಳೆಲ್ಲನೂ.
ಎಲ್ಲ ಹಚ್ಕೊಡೋದು ಅಂಜುಳ, ಅಜ್ಜಿ ಬಿಡಿಸ್ಕೊಳ್ತಿದ್ದಾಳೆ. ವಡೆ ಡಿಪಾರ್ಟ್ಮೆಂಟ್ ಗಗನ, ಕಜ್ಜಾಯ ಡಿಪಾರ್ಟ್ಮೆಂಟ್ ಇವರು, ಆ್ಯಂಡ್ ನಾವು ಪುಳಿಯೋಗರೆ ಎಲ್ಲ ಅಗರ್ಸೋ ಡಿಪಾರ್ಟ್ಮೆಂಟ್ ನಮ್ಮದು.
ನೋಡಿ ಯಾಕೆ ನೋಡು ಅಮ್ಮಿ ಹಂಗೆ.
ಸೊ ಇಲ್ಲಿ ತಿಂಡಿಗೆ ಪುಳಿಯೋಗರೆ ಗೊಜ್ಜು ರೆಡಿ ಆಗ್ತಾ ಇದೆ. ಆ್ಯಂಡ್ ಹಾಗೆ ಈ ಕಡೆ ಒಂದು ಸ್ವಲ್ಪ ಗೋಧಿ ನುಚ್ಚು ಉಪ್ಪಿಟ್ಟು ಕೂಡ ರೆಡಿ ಆಗ್ತಾ ಇದೆ. ಇವರು ಕಜ್ಜಾಯ ಸುಡೋದಕ್ಕೂ ರೆಡಿ ಮಾಡ್ತಾ ಇದ್ದಾರೆ. ಹೊರಗಡೆ ಎಲ್ಲ ಹಚ್ಕೊಡೋ ಕಾರ್ಯಕ್ರಮ. ಆ್ಯಂಡ್ ಹಾಗೆ ವಡೆಗೆಲ್ಲ ರುಬ್ಕೋತಾ ಇದ್ದಾರೆ. ಬೆಳಿಗ್ಗೆ ಒಂದು ನೈನ್ ಓ ಕ್ಲಾಕ್ ಅಷ್ಟೊತ್ತಿಗೆ ನೋಮಾಗಬೇಕು, ಪೂಜೆ ಆಗಬೇಕು. ಸೊ ಎಲ್ಲ ಬ್ಯುಸಿಯಾಗಿ ಮಾಡ್ತಾ ಇದ್ದಾರೆ. ಸೊ ಕಜ್ಜಾಯ ನೋಮೋದಕ್ಕೆ ಎಷ್ಟು ಬೇಕೋ ಅಷ್ಟು ಮಾಡ್ತಾ ಇದ್ದಾರೆ. ಅನಿತಾ ಸಪೋರ್ಟಿಗೆ, ನವಮಿ ತಟ್ಟಾಕೋದಿಕ್ಕೆ. ಎಷ್ಟು ಏಟ್ ತಿಂದೆ ಅನಿತಾ ನಾ ಅಮ್ಮ ಕೈಲಿ? ಅನಿತಾ
ಯಾಕೆ ತಿಂತಾಳೆ? ಅವಕ್ಕೇನು ಮಾಡಕ್ ಬರಲ್ಲ.
ಅದೇ ಓ ಅನಿತಾ ಪ್ರೆಸ್ಟೀಜಿಂದ ಮೇಲೆ ಇದ್ದಾಳೆ ಇವಾಗ. ಇಲ್ಲೆಲ್ಲ ವಡೆ ಹಚ್ತಾ ಇದ್ದಾರೆ. ಹಾಂ, ಬೀರೇಶ್ರು ಚೌಟ್ರಿ ಮೇಲೆ ಅವಳೆ.
ಚೌಟ್ರಿ ಮೇಲೆ ತಿರ್ಗ್ಸು ತಿರ್ಗ್ಸು ಅಜಯ್ ತಿರ್ಗ್ಸು.
ಸೊ ಟೈಮ್ ಆಗೋಗಿದೆ ಈಗ.
ಅದು
ನೋಮೋದಕ್ಕೆ ಎಷ್ಟು ಬೇಕೋ ಅಷ್ಟು ಮಾಡ್ಕೊತಿದ್ದಾರೆ ಅಷ್ಟೆ.
ನೋಮಿಗೆ ಪೂಜೆ ನಡೀತಾ ಇದೆ ಈಗ ಫುಲ್ಲು. ಹಳೆ ನೋಮು ಹೊಸ ನೋಮೆಲ್ಲ ಇಟ್ಟು ಈಗ ಪೂಜೆ ಮಾಡ್ತಾರೆ. ಬಾಳೆಹಣ್ಣು, ಕಜ್ಜಾಯ ಸುಟ್ಟಿರೋದು, ಆಮೇಲೆ ಅಡಿಕೆ, ಅರ್ಶಿನ ಕೊಂಬು, ಆಮೇಲೆ ಏನೋ ಸೀಗೆಕಾಯಿದು ಕಾಯಿ ಎಲ್ಲ ಇಟ್ಟು ಪೂಜೆ ಮಾಡೋದು. ತೋರಿಸ್ತೀನಿ ಅದನ್ನೆಲ್ಲ. ಬಾಳೆಹಣ್ಣು, ಹೊಸ ನೋಮು ಇದು ನೋಡಿ, ಅಡಿಕೆ ಕಾಯಿ, ಅರ್ಶಿನ ಕೊಂಬು, ಸೀಗೆಕಾಯಿ, ಇದು ಹಳೆ ನೋಮು. ಆ್ಯಂಡ್ ಈಗ ಮಾಡಿರೋ ಕಜ್ಜಾಯ.
ಕೂತೇ ಇರ್ತಾರೆ.
ಅಮ್ಮಿ ಅಡಿಕೆ ಪ್ಲೇಟಾ?
ಹಾ ಹಾ ಎಸ್ ಎಸ್.
ನೋವು ಕಟ್ತಾ ಇದ್ದಾಳೆ ಅಂಜು ನಂಗೆ. ಇದೇ ನೋವು, ಪೂಜೆ ಎಲ್ಲ ಆಯ್ತಲ್ಲ, ಈಗ ಕಟ್ತಾ ಇದ್ದಾಳೆ.
ಪೂಜೆ.
ಹ್ಮ್ ಇವಳು ಇನ್ನೂ ವಡೆ ಮಾಡ್ತಾನೆ ಅವಳೆ. ಎಲ್ಲ ಐಟಮ್ ಮುಗಿದ್ರು ಇವಳು ವಡೆದು ಮುದ್ದೆ ಇಲ್ಲ.
ಆ ಅಲ್ಲಿ ವಿಡಿಯೋ ಚೆನ್ನಾಗೇ ಬಂತು.
<laughs> ನೋಮ್ ನೋಮ್
ಲೈ ಲೈ.
ಸಾಕು, ಈ ಗುದ್ದುದ ಮಾಡು, ಆಫ್ ಮಾಡು. ಗಗನ ಅವರು ವಡೆ ಹಾಕ್ತಾ ಇದ್ದಾರೆ ಈಗ. ಸೊ ಇಷ್ಟ ಆಗಿದೆ. ಪೂಜೆ ಎಲ್ಲ ಮುಗೀತು. ಹೀಗೆಲ್ಲ ಒಂದು ಸ್ವಲ್ಪ ಎಲ್ಲ ತಲೆ ಎಲ್ಲ ಬಾಚ್ಕೊಂಡು ಈಗ ರೆಡಿ ಆಗಿದ್ವಿ. ತಿನ್ನು ತಿಂಡಿ ತಿಂದಿಲ್ಲ. ಗಗನ ವಡೆ ಹಾಕ್ತಾ ಇದ್ದಾಳೆ. ಸೊ ಗಗನ, ಏನೇನು ಐಟಮ್ಸ್ ರೆಡಿ ಆಗಿದೆ?
ಎಲ್ಲ ರೆಡಿಯಾಗಿದೆ ಹಬ್ಬದ ಊಟ.
ಹಾ ಹೇಳು, ಸ್ವಲ್ಪ ವಾಯ್ಸ್ ಬರ್ಲಿ.
ವಡೆ, ಏನು ಕೋಸಂಬರಿ,
ಹಾ ಕೋಸಂಬರಿ ಎಲ್ಲಿ ಮಾಡಿದ್ದೀವಿ?
ಏನದು ಬೀನ್ಸ್ ಪಲ್ಯ,
ಬೀನ್ಸ್ ಪಲ್ಯ, ಹ್ಮ್ ಆಮೇಲೆ ಪುಳಿಯೋಗರೆ, ಕಜ್ಜಾಯ, ಗೋಧಿ ನುಚ್ಚು ಉಪ್ಪಿಟ್ಟು, ಆಮೇಲೆ ನೆಕ್ಸ್ಟ್ ರಸಮ್ ಒಂದು ಮಾಡೋದಿದೆ.
ಉಪ್ಪಿಟ್ಟು, ನೆಕ್ಸ್ಟು
ಸೊ ತಿಂಡಿ ತಿನ್ಕೊಂಬಂದು ಮಾಡೋಣ.
ಇದು ನೀರೋಟ್ಲು.
ಹಾಂ, ನೀರು ಹೋಟ್ಲೊಂದು. ಸೊ ತಿಂಡಿ ತಿನ್ಕೊಂಡು ಅದನ್ನು ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಸೊ ಈಗ ವಡೆ. ಆ್ಯಂಡ್ ಇವ್ರು ನೋಡಿ. ಏ ಯಾಕೆ ಡ್ರೆಸ್ ಹಾಕೊಂಡಿಲ್ಲ ನೀನು ಇನ್ನೂ? ಡ್ರೆಸ್ ಹಾಕೊಂಡಿಲ್ಲ ಏ ಕೂತಿದ್ದಾರೆ. ಇವನು ಒಂದು ಬಾಕ್ಸ್ ಪಟಾಕಿ ಎಲ್ಲ ಮುಗಿಸ್ಬಿಟ್ಟಿದ್ದಾನೆ. ಇವ್ ಅಜ್ಜಿ ಈಗ ಈಗಿನ್ನೂ ಊಟ ತಿಂತಾವ್ರೆ. ತಿಂಡಿ ನಾವಿನ್ನೂ ತಿಂದಿಲ್ಲ, ತಿನ್ನಬೇಕು. ಆ್ಯಂಡ್ ಅನೀತಕ್ಕ ಅವ್ರು ಏನು ಮಾಡ್ತಿದ್ದಾರೆ ನೋಡಿ, ನೋವು ಕಟ್ತಾ ಇದ್ದಾರೆ ಅಂಕಲ್ಗೆ. ಇನ್ನು ಚಂದು ಅವ್ರು ಬಂದಿಲ್ಲ, ಪಪ್ಪ ಬರಲಿಲ್ಲ.
ನಂಗೆ ಮಾತ್ರ ರೆಸ್ಪೆಕ್ಟ್ ಕೊಡಲ್ಲ, ಅನಿತಕ್ಕ ಅಂತ ಬೇರೆ ಹೇಳ್ತಾರೆ.
So waiting waiting. Once again happy Deepavali to everyone. Puliyogare, beans ಪಲ್ಯ, ಕಜ್ಜಾಯ, ಆಮೇಲೆ ಗೋಧಿ ನುಚ್ಚು ಉಪ್ಪಿಟ್ಟು.
ನಮಗೆಲ್ಲ ಒಂದೇ ಸತಿ ಹೊಟ್ಟೆ ನೋವು ಬರುತ್ತೆ.
ಇನ್ನು ಎರಡು ಎರಡು ಐಟಮ್ ಮಧ್ಯಾಹ್ನಕ್ಕೆ ಆ್ಯಡ್ ಮಾಡೋಣ ಅಂತ ಹೇಳ್ಬಿಟ್ಟು ಸುಮ್ಮನೆ ಆಗೋಗಿದ್ದೀವಿ. ಇವ್ಳು ನೋಡಿ, ಬಾಳೆಹಣ್ಣು ಪ್ರಿಯಾಳು ಇವಳು.
ಪ್ಲಾಸ್ಟಿಕ್ ಲೋಟ ಒಂದು ಕಟ್ಕೊಟ್ಬಿಟ್ಟು ಮದೆ.
ಅನಿತಾ ಟೇಸ್ಟ್ ಹೆಂಗಿದೆ ಅನಿತಾ? ಚೆನ್ನಾಯ್ತಾ?
ಅಮ್ಮ ನೋಡ್ಕೊಂಚೂರು.
ಅಂಜು ಹೆಂಗಿದೆ ಟೇಸ್ಟು? ಇವಳು ಇನ್ನೂ ಕಜ್ಜಾಯ ತಿಂತಾನೆ ಅವಳೆ ಇವಳು ಇನ್ನು.
ಏನು ರಸ ಮಾಡಲಿ?
ಅಮ್ಮ ರಸ ಬೇಡ ಬಿಡಮ್ಮ, ಬಸ್ಸಾರು ಐತಲ್ಲ.
ಹಬ್ಬ ಸರ್ ಸಾಕಾಗಲ್ಲ ಮರೆ.
ಸಾಲ್ದಿಲ್ಲ ಅಂದ್ರೆ ರಾತ್ರಿಗೆ ರಸ ಮಾಡ್ಕೊಂಡು ಸಂಜೆಗೆ ಬಿಡು.
ಇನ್ನು ಯಾರು ಎಲ್ಲ ತಿಂದು ವೇಸ್ಟ್ ಆಗಕ್ಕೆ.
ಹಾಂ, ಕನ್ನಡದಲ್ಲಿ ಮಾತಾಡ್ತಾರೆ, ಈ ಇಂಗ್ಲೀಷ್ ಯೂಸ್ ಮಾಡ್ದಿರಾ.
ಆಗಲ್ಲಮ್ಮ.
ಹ್ಞೂ ಮಾತಾಡ್ರಿ
ಹಾಂ, ಏನು ಮಾತಾಡಲಿ ಹೋಗಿಲೈ. ಕನ್ನಡ ಬರೀ ಕನ್ನಡನೇ ಮಾತಾಡೋಕ್ಕಾಗಲ್ಲ. ಯಾವುದೋ ಅಲ್ಪ ಸ್ವಲ್ಪ ಎ ಬಿ ಸಿ ಎಲ್ಲ ಉತ್ಪತ್ತಿ ಆಗ್ತವಲ್ಲ.
ಅಮ್ಮ. ಇವು ಮಾತಾಡಮ್ಮ, I at least ಒಂದು ನಿಮಿಷ ಆದರೂ ಮಾತಾಡು.
A ಎ ನಂಗೆ ಬರಲ್ಲ.
ಹ್ಞೂ ಹೋಗ್ಲಿ, ನೀವು ಅಮ್ಮನ ಬಗ್ಗೆ ಹೇಳು ಹೋಗ್ಲಿ.
ನಮ್ಮ ತಾಯಿ ಒಳ್ಳೆಯ ತಾಯಿ, ಜನ್ಮವನ್ನು ನೀಡಿದ್ದಾಳೆ.
ನಮ್ಮ
ಹ್ಞೂ
ಅಕ್ಕ,
ನಮ್ಮಮ್ಮನ ಊರು ಬೀರ್ಸಂದ್ರ.
ಹಾಂ
ಮಾರಮ್ಮ ದೇವಸ್ಥಾನದಲ್ಲಿ
ಹಾಂ
ಅದು ಬರ್ತದ.
ನಮ್ಮಪ್ಪವರು ಸಂಬಂಧದಲ್ಲೇ ನಮ್ಮಮ್ಮನ ಮದುವೆ ಆಗಿದ್ದು, ಅಲ್ಲಿಂದ ಬರಬೇಕು ಗುಬ್ಬುಂಡೆ.
ಹ್ಞೂ ಹ್ಞೂ
ಹೇಳು.
ಹ್ಞೂ.
ಆಮೇಲೆ
ಆಮೇಲೆ ನಮ್ಮಮ್ಮ
ಹ್ಞೂ
ಭಾರಿ ಒಳ್ಳೆಯ ತಾಯಿ, ನಮಗೆ ಜನ್ಮ ನೀಡಿದ್ದಾಳೆ.
ನಮಗೆ ಹ್ಞೂ ಭಾರಿ ಒಳ್ಳೆಯ ತಾಯಿ ಇದ್ದಳು.
ಹ್ಞೂ
ಒಳ್ಳೆ ವಿದ್ಯೆ ಬುದ್ಧಿ ಸಂಸ್ಕಾರ ಕಲಿಸಿದಳು.
ಹ್ಞೂ ಹ್ಞೂ
ಆಮೇಲೆ
ಅನಿ ಹೇಳೆ ಅನಿ.
ಒಳ್ಳೆಯ ವಿದ್ಯೆಯನ್ನು ಕಲಿಸಿದ್ದನು.
ಅಪ್ಪನ ಬಗ್ಗೆ ಹೇಳಿಲ್ಲ ಅವಳು.
ಹ್ಞೂ ಏ ಅನಿ, ನೀನು ನಿಮ್ಮ ಅಪ್ಪನ ಬಗ್ಗೆ ಹೇಳೆ.
ನಮ್ಮ ಅಪ್ಪ ನನಗೆ ತುಂಬ ಒಳ್ಳೆ ಜೀವನ ಕೊಟ್ಟಿದ್ದಾರೆ.
ಹಾಂ ಹಾಂ
ಅನ್ನದಾತರು ನಮ್ಮಪ್ಪನು.
ಹಾಂ.
ಆಮೇಲೆ ಅಮ್ಮಿ ಐದು ನಿಮಿಷ ಮಾತಾಡ್ಬೇಕೆ?
ಇರಮ್ಮಿ ಹಂಗೆ ಇವಳೇನನ್ನ
ನಮ್ಮ ತಾಯಿ ಅಡುಗೆಯನ್ನು ಮಾಡುವುದನ್ನು.
ಹೇಳಮ್ಮ, ಹೇಳಿ ಬೇಗ ಬೇಗ.
ಹೇಳೆ, ಕರೆಕ್ಟಾಗಿ ಹೇಳೆ. ಅಮ್ಮ ನೀನೇನು ನಮ್ಮ ಮನೆಗೆ ಬಂದ್ರೆ ಮಣ್ಣು ಪರ್ಕತ್ಕೊಂತಲ್ಲ ಅಲ್ಲೇ.
ನಮ್ಮಮ್ಮ ಕರೆ ಮುತ್ತಾಳಿ. ನಮ್ಮಮ್ಮ ನಾನೇನು ತಪ್ಪು ಮಾಡಿದ್ರೆ.
ಇದೆಲ್ಲ ಸ್ವಲ್ಪ ಜೋಕ್ ಮಾಡ್ಕೊಂಡು ಕೂತಿದ್ವಿ ಆ್ಯಂಡ್ ಸೀರಿಯಸ್ ಆಗಿ ಏನಿಲ್ಲ, ಜಸ್ಟ್ ಎ ಜೋಕ್ ಅಷ್ಟೇ. ಎಲ್ಲ ಕೆಲಸ ಎಲ್ಲ ಬೇಗ ಮುಗ್ದಿತ್ತು. ಆ್ಯಂಡ್ ಪಪ್ಪ ಚಂದು ಅವ್ರು ಕೂಡ ಬಂದರು. ಸ್ವಲ್ಪ ಅವ್ರಿಗೆಲ್ಲ ಡ್ಯೂಟಿ ಕೆಲಸಗಳಿತ್ತು ಅಂತ ಹೇಳ್ಬಿಟ್ಟು ಸ್ವಲ್ಪ ಲೇಟ್ ಆಯಿತು.
ಸುಮ್ಮನೆ ಅಣ್ಣಯ್ಯ, ಬೇಜಾರಾಯ್ತು.
ಸೊ ಈಗ ನೋವು ಕಟ್ತಾ ಇದ್ದಾಳೆ ಅಂಜು ಪಪ್ಪಂಗೆ, ಚಂದುಗೆ, ಎಲ್ಲರಿಗೂ.
ಸುರೇಶಣ್ಣ ಡ್ರೈವರ್ ಅವರೆಲ್ಲ ಬಂದರು. ಹಾಗೆ ಈಗ ಮುದ್ದೆ ಮಾಡ್ತಾ ಇದ್ದಾರೆ. ನಾನು ಆನಿ ಕಜ್ಜಾಯ ಸುಟ್ಕೊಂಡ್ವಿ, ಇವಳೆಲ್ಲರಿಗೂ ಬಡಿಸ್ತಿದ್ದಾಳೆ.
ಇದೇನಾಗ ಆಚೆ ಬಿಡಿಸ್ಬಿಟ್ಟಿದ್ಯಾ?
ಮಧ್ಯಾಹ್ನ ಊಟ ಎಲ್ಲ ಮುಗಿಸ್ಕೊಂಡು ನಾವು ಬಂದಿದ್ದು ಮುನೇಶ್ವರ ಗುಡಿಗೆ. ಸೊ ಇಲ್ಲಿ ಯಾವಾಗಲೂ ನೀವು ಯೂಶಲಿ ನೋಡಿರ್ತೀರ, ನಾವು ಪೂಜೆ ಮಾಡ್ತೀವಿ. ಸೊ ಇಲ್ಲಿ ಕೂಡ ಪೂಜೆ ಮಾಡಿಕೊಂಡು ದೀಕ್ಷಾ ಸಹನ ಕೂಡ ಬಂದಿದ್ದರು ನಾವು ಪೂಜೆ ಮುಗಿಸೋಷ್ಟೊತ್ತಿಗೆ. ಸೊ ಅವರು ಕೂಡ ಎಲ್ಲ ದೇವ್ರಿಗೆ ದರ್ಶನ ಮಾಡಿಕೊಂಡು ನಮಸ್ಕಾರ ಹಾಕ್ಕೊಂಡು ನಾವು ಇಲ್ಲಿಗೂ ಕೂಡ ನೋವು ತಂದಿಡ್ತೀವಿ. ಸೊ ಇದೆಲ್ಲ ನಮ್ಮಮ್ಮ ವರ್ಷ ವರ್ಷನೂ ಮಾಡ್ತಾನೇ ಇರುತ್ತೆ. ಆ್ಯಂಡ್ ಎಲ್ಲರೂ ಬಂದಿದ್ವಿ. ಸಹನ ಸ್ಯಾರಿ ಹಾಕ್ಕೊಂಬಂದಿದ್ಲು, ಅದೇ ಒಂದು ಸರ್ಪ್ರೈಸ್ ವಿಷಯ. ಇವ್ರನ್ನ ನೋಡಿರ್ತೀರ, ನಮ್ಮ ಬ್ರದರ್ ಆಂಜನಪ್ಪ ಆ್ಯಂಡ್ ನಾವು ಆಂಜಿ ಅಂಜಿ ಅಂತ ಕರಿತೀವಿ.
ಇವತ್ತು ಇವತ್ತೇ ಎರಡು ಮೂರು ದಿನ ನಾಲ್ಕು ದಿನ ರಜೆ ಸಿಕ್ಕಿರೋದು.
ಆ್ಯಂಡ್ ಈಗ ಎಲ್ಲ ಪೂಜೆ ಕಂಪ್ಲೀಟ್ ಆಗ್ತಾ ಬಂತು.
ಹ್ಞೂ ಲಾಂಗ್ ವೀಕೆಂಡು
ಹ್ಞೂ.
ನಂಗೂ ಆಗೈತಲ್ಲ. ಆದರೆ ನಮ್ಮ ಸೆಂಟೆನ್ಸಲ್ಲಿ ಇಷ್ಟೊಂದೆಲ್ಲ ನಡೀತಿರಲಿಲ್ಲ ಬಿಡಮ್ಮ.
ದಿಬ್ಬಣ ಅವರೇ ಸಹನನ ಹೆಣ್ಣು ಹಿಡ್ಕೊಳ್ರೆ.
ನೈಟಿ ಇವರೆಲ್ಲ ದಿಬ್ಣ ಕರ್ಕೊಂಡು
ದಿಬ್ಣ ಕರ್ಕೊಂಬತ್ತವ್ರೆ ಹೆಣ್ಣಿಗೆ.
ಇಟ್ಕೊಂಡಿದ್ದೀನಿ, ಇರ್ಲಿ.
ದಿಬ್ಣ ಕಟ್ಕೊಂಡು ಹೋಗ್ತಾ ಇದೀವಿ.
ಅಮ್ಮ ತಲೆ ಎತ್ತೆ ಎಣ್ಣೆ ಅಂದ್ರೆ ಅಷ್ಟು.
ಏಯ್, ಒಂದ್ ಫೋಟೋ ಕಷ್ಟ ಎತ್ತಲೆ.
ಅಲ್ಲಡ ಫೋಟೋ ಎತ್ತಿ ಇಟ್ಕೊಂಡು ಎತ್ತೆ.
ಹಾ, ದಿಬ್ಣ ಕರ್ಕೊಂಡ್ ಬನ್ನಿ. ಪಿ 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 ಊದ್ರಿ ಎಲ್ಲ.
ಪಿ ಪಿ ಪೇಮೆಂಟ್ ಅಲ್ಲಡೆ ಕೊಡಿಲಿ, ನಾನು ನೋಡಿದ್ದೀನಿ. ಅಂತ ಕೊಡಿಲ್ಲ, ನೋಡ್ತೀನಿ. ಪಿ ಪಿ ಉದೆ. ಹಾ ನಮ್ಮ ಬಾರಮ್ಮ ಈ ಕಡೆ ನೀನು.
ಊದೆ.
ಒಂದು ಸ್ವಲ್ಪ ಜೋಕ್ ಮಾಡಿಕೊಂಡು ಮನೆ ಕಡೆಗೆ ಬಂದ್ವಿ. ಆ್ಯಂಡ್ ಮನೆಗೆ ಬಂದು ಸ್ವಲ್ಪ ರೆಸ್ಟ್ ಮಾಡಿ ಕಾಫಿ ಟೀ ಕುಡಿಯೋಷ್ಟರಲ್ಲಿ ಟೈಮ್ ಆಗಲೇ ಹೋಯಿತು. ಆ್ಯಂಡ್ ಹಾಗೆ ಈ ಥರ ಫ್ಲವರ್ ಕಾರ್ಪೆಟ್ ಕೂಡ ಹಾಕ್ತಾಯಿದ್ದೀವಿ.
ಈಗ ಫ್ಲವರ್ ಕಾರ್ಪೆಟ್ ಹಾಕ್ತಾ ಇದೀರಿ ಅಂತ ಹೇಳು ವಿಡಿಯೋದಲ್ಲಿ. ನನಗೂ ಒಂಚೂರು ಹೆಲ್ಪ್ ಮಾಡು ಹೇಳಿ. ನಿನ್ಗೆ ಅನಿತಾ ಮಾತಾಡು, ಮಾತಾಡಲ್ವಾ? ಸೊ ಈಗ ಫ್ಲವರಲ್ಲಿ ಒಂದು ರಂಗೋಲಿ ಹಾಕ್ತಾ ಇದೀವಿ. ಲಾಸ್ಟ್ ಟೈಮ್ ಹಾಕಿದ್ವಿ. ಸೊ ಅದೇ ತರ ಈ ಟೈಮ್ ಸಿಂಪಲ್ ಆಗಿ ರಂಗೋಲಿ ಹಾಕ್ತಾ ಇದೀವಿ. ನನ್ನ ಜೊತೆ ಈ ಸಲ ಹೆಲ್ಪ್ ಮಾಡೋದಕ್ಕೆ ಗಗನ ಕೂಡ ಬಂದಿದ್ದಾಳೆ. ಸೊ ಫೈನಲ್ ಆಗಿ ತೋರಿಸ್ತೀವಿ. ಚೆನ್ನಾಗಿದೆ, ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ಇನ್ನು ರೆಡಿ ಆಗ್ಬೇಕು, ಎಷ್ಟೊಂದು ಕೆಲಸ ಇದೆ ಇನ್ನು.
ಹ್ಮ್.
ಅಂಜು ಏನ್ ಮಾಡ್ತಾವಳು ತೋರ್ಸೋಗು. ಅಂಜು ಏನ್ ಮಾಡ್ತಾವಳು ತೋರ್ಸು. ಮಲ್ಕೊಂಡು ನಿದ್ದೆ ಹೊಡಿತಾವಳು. ಅಂಜು ನೋಡಿ ನಿದ್ದೆ ಮಾಡ್ತಾವಳೆ.
ಹಿಂಗಿಡಿಯಮ್ಮ.
ಬೇಗ ಬೇಗ. ಹ್ಮ್ ಆಫ್ ಮಾಡಮ್ಮ ಸಾಕು.
ಫೈನಲ್ ಔಟ್ಪುಟ್ ಈ ಥರ ಬಂದಿತ್ತು. ಒಂದಷ್ಟು ಫೋಟೋಸ್ ಎಲ್ಲ ಹಿಡ್ಕೊಂಡ್ವಿ, ಚೆನ್ನಾಗಿ ರೀಲ್ಸ್ ಎಲ್ಲ ಮಾಡಿದ್ವಿ. ಆ್ಯಂಡ್ ನಿಮಗೂ ಕೂಡ ನೋಡಿರ್ತೀರ ನನ್ನ ಶಾರ್ಟ್ಸಲ್ಲಿ, ಲೈಕ್ ಯೂಟ್ಯೂಬ್ ಶಾರ್ಟ್ಸಲ್ಲಿ, ಇನ್ಸ್ಟಾಗ್ರಾಮ್ ಶಾರ್ಟ್ಸಲ್ಲೆಲ್ಲ ನೋಡಿರ್ತೀರ ಎಷ್ಟು ಫೋಟೋಸ್ ಎಷ್ಟು ವೀಡಿಯೋಸ್ ಆಗಿದೆ ಅಂತ ಹೇಳ್ಬಿಟ್ಟು.
ಸೊ ಎಲ್ಲ ದೀಪಗಳೆಲ್ಲ ಹಚ್ಚಿದಾಗಿದೆ. ನಮ್ಮ ಮನೆ ಈಗ ಈ ಥರ ಬ್ಯೂಟಿಫುಲ್ ಆಗಿ ಕಾಣ್ತಾ ಇದೆ ನೋಡಿ. ಎಷ್ಟು ಬ್ಯೂಟಿಫುಲ್ ಆಗಿ ಕಾಣ್ತಿದೆ ಅಲ್ವಾ? ಸೊ ಬನ್ನಿ ಒಳಗಡೆ ಹೋಗೋಣ, ಏನು ಮಾಡ್ತಿದ್ದಾರೆ ಅಂತ ತೋರಿಸ್ತೀನಿ.
ಕಾಣ್ತು.
So photoshoot going on.
ಅಜ್ಜಿ, ನಿನ್ ಸೈಡಿಗೆ ಬಾ, ಅವಳು ಕಳಿಸ್ತೀಯ.
ಇಲ್ಲಿ ನೋಡಿ ಗಣಪ ಈ ಥರ ರೆಡಿ ಮಾಡಿದ್ದೀವಿ.
ನಾನು ರೋಹಿತ್ ಕೂಡ ಒಂದಷ್ಟು ಫೋಟೋಸ್ ತೊಗೊಂಡ್ವಿ. ಆ್ಯಂಡ್ ರೋಹಿತ್ ಎಷ್ಟುದ್ದಾಗಿ ಹೋಗಿದ್ದಾನೆ ಅಂದರೆ ನನಗಿಂತ ಹೈಟಾಗಿ ಹೋಗಿದ್ದಾನೆ. ಆ್ಯಂಡ್ ಎಲ್ಲರೂ ಸೇರಿಕೊಂಡು ಸುರ್ಸುರು ಬತ್ತಿ ಮತ್ತು ಹೂ ಕುಂಡ ಎಲ್ಲ ಹಚ್ಚಿದ್ವಿ. ನಾವು ದೊಡ್ಡ ದೊಡ್ಡ ಪಟಾಕಿ ಎಲ್ಲ ಏನೂ ಹಚ್ಚೋದಕ್ಕೆ ಹೋಗಲಿಲ್ಲ, ಡಮ್ ಅನ್ನೋ ಅಂಥದ್ದು. ಬರೀ ಸುರ್ಸುರು ಬತ್ತಿ ಮತ್ತು ಫ್ಲವರ್ ಪಾಟು ಅಷ್ಟೇ ಹಚ್ಚಿದ್ದು. ಮತ್ತು ಮೋಹನ್ ಬಂದು ಸ್ವಲ್ಪ ಚಕ್ರ ಆ ಥರದ್ದು ಹಚ್ದ. ಆ್ಯಂಡ್ ರೋಹಿತ್ ಅವರೆಲ್ಲ ಡಮ್ ಡಮ್ ಅನ್ನೋದೆಲ್ಲ ಹಚ್ಚಿದ್ರು ಚೆನ್ನಾಗಿ. ಆ್ಯಂಡ್ ನಾನು ಕು ಹಚ್ಚಕ್ಕೆ ಹೋಗಲಿಲ್ಲ ನಾವೆಲ್ಲರೂ, because ಸಿಕ್ಕಾಪಟ್ಟೆ ಇದರಲ್ಲೇ ಪೊಲ್ಯೂಷನ್ ಆಗೋಗಿತ್ತು, ಗಂಟ್ಲೆಲ್ಲ ಒಂಥರ ಕೆರೆತ ಥರ ಆಗೋಗ್ಬಿಟ್ಟಿತ್ತು. ಆದರೂ ಸಿಕ್ಕಾಪಟ್ಟೆ ಲೈಕ್ ಫ್ಲವರ್ ಪಾಟ್ಸ್ ಎಲ್ಲ ಚೆನ್ನಾಗಿ ಹಚ್ಚಿದ್ವಿ ಈ ಸಲ. ಆ್ಯಂಡ್ ಇದು ಬಂದು ಅಜ್ಜಿ ಮನೆ ಹತ್ರ ಮೋನಿಕಾ, ಚೈತನ್ಯ ಅತ್ತಿಗೆ ಎಲ್ಲರೂ ಸೇರಿಕೊಂಡು ಅವರು ಕೂಡ ಸೇಮ್ ನಾವು ಸುರ್ಸುರು ಬತ್ತಿ ಅವ್ರೂ ಇದನ್ನು ಹಚ್ಚಿದ್ರು. ಆ್ಯಂಡ್ ಮೋಹನ್ ನೋಡಿ ಅದೇ ಕೃಷ್ಣ ಚಕ್ರ ಅದನ್ನು ಹಚ್ತಾ ಇದ್ದ. ಮೊದಲು ನಮಗೆ ಸಿಕ್ಕಾಪಟ್ಟೆ ಕ್ರೇಜ್ ಇತ್ತು, ಬಟ್ ಈಗ ಅಷ್ಟೊಂದಿಲ್ಲ. ಆ್ಯಂಡ್ ಇದು ನೋಡಿ, ಇದೆಲ್ಲ ಶಾರ್ಟ್ಸಲ್ಲಿ ನೋಡಿರ್ತೀರ, ಆದರೂ ಒಂದಷ್ಟು ಕ್ಲಿಪ್ಪಿಂಗ್ನ ಆ್ಯಡ್ ಮಾಡಿದ್ದೀನಿ ಇದಕ್ಕೆ.
ಸೊ ಪಟಾಕಿ ಎಲ್ಲ ನಡೀತಾ ಇದೆ. ಇಲ್ಲಿ ನೋಡಿ, ಇಲ್ಲಿ ಫೋಟೋ ಶೂಟ್. ಪಟಾಕಿ ಹಚ್ಚುವ ಸಮಯ.
ಬಟ್ಟೆ ತರ್ಸ್ಕೊಳ್ಳಿ ಆಮೇಲೆ ಒರ್ಸ್ಕೊಂಡು ಕಿಕ್ಬೇಡ, ಬಕೆಟ ಕಿಕ್ಬೇಡ.
ಎಷ್ಟು ಪಟಾಕಿಗಳು ಇಟ್ಕೊಂಡವ್ರೆ ಇನ್ನು.
ಒಂದು ಅರವತ್ತು ಐಟಮ್.
ಎಲ್ಲಿ ಪಟಾಕಿಗಳು ತೋರಿಸ್ರಿ, ಪಟಾಕಿಗಳು ಎತ್ರಿ ಮೇಲಕ್ಕೆ ನೋಡೋಣ.
ಎಲ್ಲ ಎತ್ತಾದ ಮೇಲೆ
ನಮ್ಮ ರೂಮ್ ಫುಲ್ಲು ಪಟಾಕಿ ತುಂಬ ಹಾಕ್ಬಿಟ್ಟವ್ರೆ ನೋಡಿ. ಇನ್ನೂ ಎಷ್ಟೈತೆ
ಎತ್ತಲು ಎತ್ತಾಗತ್ತೆ
ಪಟಾಕಿ ನೋಡ್ರಿ. ಅದರಲ್ಲಿ ಇವನೊಬ್ಬ ಇವತ್ತು ಜಾಯ್ನ್ ಆಗಿದ್ದಾನೆ.
ಸಾಕೆ.
ನಿನ್ನೆ ಬಂದವ್ರು ಇವತ್ತು ಟೈಮ್ ಆಗೈತೆ ನಮ್ಮ ಮನೆಗೆ ಬರೋಕ್ಕೆ.
ಅಮ್ಮ ವಿಡಿಯೋ ಹಿಡಿಸ್ತವಳ.
ನೋಡಿ, ನಿನ್ನೆಯಿಂದ ನಿದ್ದೆ ಮಾಡಿ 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 ಇವತ್ತು ಬಂದವ್ರೆ ರೆಸ್ಟ್ ಮಾಡಿಕೊಂಡು.
ಅಯ್ಯೋ ಸುಮ್ಮನಿರಮ್ಮ. ಅವಳು ಕಂಚಿಲ್ಲ.
ಪಾಪ್ ಸ್ನ್ಯಾಕ್ಸ್ ಈಗ ಟೈಮ್.
ಒಂದು ಎರಡು ಮುದ್ದೆ ಮುದ್ದೆ ತೊಳ್ತು ಅಮ್ಮ ತಿಂದಿರೋದು ಬೆಳಗ್ಗೆ ಎರಡು ದೋಸೆ ತಿಂದಿರೋದು.
ಹಾಗೆ ರೋಹಿತ್ ಅವ್ರು ಕೂಡ ಈ ನಾಯಿ ಮರಿ ಒಂದನ್ನು ಸಾಕೊಂಡಿದ್ರು. ಆ್ಯಂಡ್ ಅದಕ್ಕೆ ಬಿಸ್ಕೆಟು, ನೀರು ಎಲ್ಲ ಹಾಕೋದು ಎಲ್ಲ. ಆ್ಯಂಡ್ ಅದು ಕೂಡ ಪಾಪ ಬೀದಿ ನಾಯಿ ಆಯಿತು. ಆ್ಯಂಡ್ ಅದಕ್ಕೆ ಕದ್ದು ಮುಚ್ಚಿ ಎಲ್ಲ ಎತ್ಕೊಂಡೋಗಿ ಹಾಕ್ತಾಯಿದ್ರು ಬಿಸ್ಕೆಟು ಮತ್ತು ನೀರು ಎಲ್ಲ. ಅದನ್ನು ಅವರೇ ಕ್ಲಿಪ್ಪಿಂಗ್ ಮಾಡ್ಕೊಂಬಂದಿದ್ದಾರೆ. ಆ್ಯಂಡ್ ಇದಾಗಿತ್ತು ನಮ್ಮ ಮನೆಯ ದೀಪಾವಳಿ ಹಬ್ಬ. ನಿಮಗೂ ಕೂಡ ಇಷ್ಟವಾಗಿರುತ್ತೆ ಅಂತ ಅಂದ್ಕೊಂಡಿನಿ. ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching this vlog. Lots of love.